Welcome ಎಲ್ಲ ನನ್ನ ವೀಕ್ಷಕರಿಗೂ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ರೆಡಿಯಾಗಿ ನಿಂತಿದೆ. ಆ ಒಂದು ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೃಷಿ ಮಷೀನ್ ಅಗ್ರಿಕಲ್ಚರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಯೂಟ್ಯೂಬ್ ಪೇಜಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ವಿಭಾಗದಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಿಮ್ಮ ಏನಾದರೂ ವಾಹನಗಳನ್ನು ಮಾರಾಟ ಮಾಡಬೇಕಾದ್ರೆ ವಾಹನದ ಸುಂದರವಾದ ನಾಲ್ಕು ಕ್ಲಿಯರ್ ಇರುವ ನಾಲ್ಕು ದಿಕ್ಕುಗಳಿಂದ ಫೋಟೋಗಳನ್ನು ಕಳಿಸಿ. ಅರ್ಧಂಬರ್ಧ ಕಟ್ ಫೋಟೋಗಳನ್ನು ಹೇಗೋ ಎಂತೋ ನಿಲ್ಲಿಸಿ ತೆಗೆದಂಥ ಫೋಟೋಗಳನ್ನು ಕಳಿಸಿದರೆ ವಿಡಿಯೋ ಮಾಡೋಕ್ಕೆ ಸಮಸ್ಯೆ ಆಗುತ್ತದೆ. ಒಂದು ಒಳ್ಳೆಯ ಕ್ಲಿಯಾರಿಟಿ ಇರುವ ಕಂಪ್ಲೀಟಾಗಿ ಕವರ್ ಆಗಿರೋ ಫೋಟೋ ಕಳಿಸಿ. ಯಾವುದೇ ರೀತಿ ಫೀಸ್ ಇಲ್ಲದೆ, ಕಮಿಷನ್ ಇಲ್ಲದೆ, ₹1 ಚಾರ್ಜ್ ತಗೊಳ್ಳದೇ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುತ್ತೀವಿ. ಅದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ ನಮ್ಮ ಒಂದು ಲಿಂಕನ್ನು ಶೇರ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಒಂದು ವಾಹನ ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ದಿಕ್ಕುಗಳ ಫೋಟೋ ಹಾಗೂ ವಾಹನದ ಸಂಪೂರ್ಣವಾದ ಮಾಹಿತಿ, ವಾಹನ ಇರುವ ಸ್ಥಳದ ಮಾಹಿತಿ, ವಾಹನ ಇರುವ ಮಾಲೀಕರ ಮಾಹಿತಿ ನಮ್ಮ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಫೀಸ್ ಇಲ್ಲದೆ, ಕಮಿಷನ್ ಇಲ್ಲದೆ ಮಾರಾಟ ಮಾಡಿಸಿಕೊಡ್ತೇವೆ ಸ್ನೇಹಿತರೆ. ಇಂದಿನ ವಾಹನದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. JCB 3DX ಎಂಬ JCB ಮಾರಾಟಕ್ಕಿದೆ ಸ್ನೇಹಿತರೆ. ಇದರ ಮಾಡೆಲ್ ನೋಡೋದಾದರೆ 2017, 2017 ಮಾಡಲು, ಸೆಕೆಂಡ್ ಓನರ್ ಗಾಡಿ ಇದಾಗಿದೆ. ಎರಡನೇ ಮಾಲೀಕರಾಗಿದ್ದಾರೆ, ತೆಗೆದುಕೊಳ್ಳೋರು ಮೂರನೇ ಮಾಲೀಕರಾಗುತ್ತಾರೆ. ಟೈಟಲ್ ವಿಭಾಗದಲ್ಲಿ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ನೇರವಾಗಿ ಮಾತನಾಡಿ ವ್ಯವಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಇದರ ಒಂದು ಬೆಲೆ ನೋಡೋದಾದರೆ ಸ್ನೇಹಿತರೆ, ಬೆಲೆ ನೋಡಿ ಸ್ನೇಹಿತರೆ, 2017ರ ಗಾಡಿ, ಸೆಕೆಂಡ್ ಓನರು ಮತ್ತು ಬೆಲೆ ನೋಡೋದಾದರೆ 23,75,000 ಅಂತ ಹೇಳಿದರೆ ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು. ನೇರವಾಗಿ ಮಾಲೀಕರಿಗೆ ಕರೆ ಮಾಡಿ ಮಾತನಾಡಿ ಸ್ನೇಹಿತರೆ. ಮತ್ತು ನೋಡಿ, ಯಾವುದೇ ರೀತಿ ಗೂಗಲ್ ಪೇ, ಆನ್ಲೈನು, ಫೋನ್ಪೇ ಅಂತ ಮುಂಗಡ ಹಣವನ್ನು ಆನ್ಲೈನ್ ಟ್ರಾನ್ಸ್ಫರ್ ಮಾಡೋಕ್ಕೆ ಹೋಗಬೇಡಿ ದಯಮಾಡಿ. ಯಾವುದೇ ರೀತಿ ಆಸೆಗೆ ಬಿದ್ದು ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಲ್ಲ. ನೇರ ಹೋಗಿ ಹೋಗಿ ಒಂದು ಡಾಕ್ಯುಮೆಂಟ್ಸನ್ನು ಪರಿಶೀಲಿಸಿ, ಗಾಡಿಯನ್ನು ಒಂದು ಸಾರಿ ಕ್ಲಿಯರಾಗಿ ಚೆಕ್ ಮಾಡಿ, ಗಾಡಿ ಇಷ್ಟ ಆದರೆ ನೀವು ಕೊಂಡುಕೊಳ್ಳಿ ಸ್ನೇಹಿತರೆ. ನೋಡಿ, ತುಂಬ ಒಳ್ಳೆ ಗಾಡಿ ಥರ ಕಾಣಿಸ್ತದೆ, 2017ರ ಮಾಡಲ್ಲು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಇದರ ಒಂದು ಸ್ಥಳ ನೋಡೋದಾದರೆ, ಕೊನೆಯದಾಗಿ ಲೊಕೇಶನ್ ನೋಡೋದಾದರೆ, ಒಂದು ಯಾವ ಜಿಲ್ಲೆಯಲ್ಲಿದೆ, ಯಾವ ತಾಲೂಕಿನಲ್ಲಿ ಮಾರಾಟಕ್ಕಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಅದಕ್ಕಿಂತ ಮುಂಚೆ 9000 ಅಂದರೆ 9000 ಅವರ್ಸ್ ರನ್ ಆಗಿರುವ ಗಾಡಿ ಇದಾಗಿದೆ ಸ್ನೇಹಿತರೆ. JCB 9000 hours run ಆಗಿರೋ ಗಾಡಿ ಇದಾಗಿದೆ. ಯಾರಿಗಾದರೂ ಒಂದು JCB ಒಂದು ಸೆಕೆಂಡ್ ಹ್ಯಾಂಡ್ ಬೆಲೆಯಲ್ಲಿ, ಒಂದು ಕಡಿಮೆ ಬೆಲೆಯಲ್ಲಿ, ಕಡಿಮೆ ಬಜೆಟಲ್ಲಿ ಏನಾದರೂ ನೋಡ್ತಾ ಇದ್ದರೆ ಈ ಒಂದು ಒಳ್ಳೆ ಗಾಡಿ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. 3DX ನೋಡಿ ಸ್ನೇಹಿತರೆ, 3DX ಮಾಡಲ್ ಗಾಡಿ, ಯಾವುದೇ ರೀತಿ ಮೇಂಟೆನೆನ್ಸ್ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲ ಶೋರೂಮ್ ಸರ್ವಿಸ್ ಮಾಡಿಸಿದ್ದೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಆದರೂ ಕೂಡ ಒಂದು ಸಲ ನೇರವಾಗಿ ಹೋಗಿ ಪರಿಶೀಲಿಸಿ ನಂತರ ಒಂದು ವೆಹಿಕಲ್ ನಿಮ್ಗೆ ಇಷ್ಟ ಆದರೆ ಕೊಂಡ್ಕೊಂಡು ನೋಡಿ ಸ್ನೇಹಿತರೆ. ಒಂದು ಚಸ್ಸಿ ನಂಬರ್ ಹಾಗೆ ಅದಕ್ಕೆ ಸಂಬಂಧಪಟ್ಟ ಒಂದು ಡೀಟೇಲ್ಸ್ ಕೂಡ ಈ ಪ್ಲೇಟಲ್ಲಿ ಲಭ್ಯವಿದೆ ಸ್ನೇಹಿತರೆ.
ಅದನ್ನು ಕೂಡ ಕಳಿಸಿದ್ದಾರೆ ಸ್ನೇಹಿತರೆ. ಯಾರಾದರೂ ಒಂದು ಸೆಕೆಂಡ್ ಹ್ಯಾಂಡ್ JCB ಹುಡುಕಾಟದಲ್ಲಿದ್ದರೆ ಅವರಿಗೆ ತುಂಬ ಉಪಯೋಗ ಆಗುತ್ತದೆ. ಅದಕ್ಕಾಗಿ ಹೆಚ್ಚು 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 ಗ್ರೂಪ್ಗಳಲ್ಲಿ ಈ ಒಂದು ಲಿಂಕನ್ನು ಶೇರ್ ಮಾಡಿ. ನೋಡಿ, ಈಗ ಒಂದು ಡ್ಯಾಶ್ ಬೋರ್ಡ್, ಒಂದು ಸ್ಪೀಡಾಮೀಟ್ರಲ್ಲಿ ಕೂಡ ನೋಡ್ಬೋದು, 9000 ಸಮಥಿಂಗ್ ಅಂತ ಒಂದು ರನ್ನಿಂಗ್ ಅವರ್ಸ್ ಕೂಡ ಇದೆ. ಮತ್ತು ನಮ್ಮ ಒಂದು ಗ್ರೂಪಿಗೆ ನಿಮ್ಮ ಒಂದು ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಲಿಂಕನ್ನು ಶೇರ್ ಮಾಡಿ. ನೋಡಿ, ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಚಾನಲ್ ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ, ಸಬ್ಸ್ಕ್ರೈಬ್ ಮಾಡಿದರೆ ಮುಂದೆ ಕಡಿಮೆ ಬಜೆಟಲ್ಲಿರೋ ಒಳ್ಳೆ ಒಳ್ಳೆ ವಾಹನಗಳ ವಿಡಿಯೋಗಳನ್ನು ನೀವು ನೋಡಬಹುದು, ಹಾಗೆ ಮಾರಾಟ ಕೂಡ ಮಾಡಬಹುದು. ಕೊನೆಯದಾಗಿ ಒಂದು JCB 3DX ಯಾವ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ ಅಂದರೆ ಯಾವ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದ ಒಂದು ಗುಲ್ಬರ್ಗ ಎಂಬ ಜಿಲ್ಲೆಯಲ್ಲಿ ಈ ಒಂದು ವಾಹನ ಮಾರಾಟಕ್ಕಿದೆ. ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ. 2017, ಸೆಕೆಂಡ್ ಓನರ್ ಗಾಡಿ, 9000 ರನ್ ಇರುವ ಗಾಡಿ. Thank.